ನಮಸ್ಕಾರ ಗೆಳೆಯರೆ, Tech Guru Kannada ಕ್ಕೆ ಸ್ವಾಗತ. ನಾನು ನಿಮ್ಮ ಸೂರಜ್. ಗೆಳೆಯರೆ, ನಾವೆಲ್ಲರೂ ತುಂಬಾ ಕಾತರದಿಂದ ಕಾಯ್ತಿದ್ದಂತಹ Jio Feature Phone ಕೊನೆಗೂ ರಿಲೀಸ್ ಆಗಿದೆ. ಇಂದು ನಡೆದಂತಹ 40ನೇ ರಿಲಯನ್ಸ್ ಅವರ ಒಂದು ವಾರ್ಷಿಕ ಸಭೆಯಲ್ಲಿ ಈ ಒಂದು ಫೋನನ್ನು ಮುಖೇಶ್ ಅಂಬಾನಿಯವರು ಲಾಂಚ್ ಮಾಡಿದ್ದಾರೆ. ಈ ಒಂದು ಸಭೆಯ ಪ್ರಾರಂಭದಲ್ಲಿ ಈ ಒಂದು ಫೋನ್ನ ಲಾಂಚ್ ಮಾಡಿ ಮಾತನಾಡಿದ ಮುಖೇಶ್ ಅಂಬಾನಿಯವರು ಈ ಒಂದು ಫೋನ್ನ ಎಲ್ಲಾ ಭಾರತೀಯರಿಗೂ ಉಚಿತವಾಗಿ ನೀಡುವುದಾಗಿ ಘೋಷಣೆಯನ್ನ ಮಾಡಿದ್ದಾರೆ. ಗೆಳೆಯರೆ, ಈ ಫೋನ್ನ ಫೀಚರ್ಸ್ ಏನೇನು, ಇದನ್ನ ಹೇಗೆ ಪಡ್ಕೋಬೇಕು, ಯಾವಾಗ ಬುಕ್ ಮಾಡಬೇಕು, ಇದ್ರ ಬಗ್ಗೆ ಎಲ್ಲ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಬನ್ನಿ ಶುರು ಮಾಡೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ವಿಡಿಯೋ ಕೆಳಗಡೆ ಒಂದು ಸಬ್ಸ್ಕ್ರೈಬ್ ಬಟನ್ ಇದೆ, ಅದನ್ನು ಒತ್ಬಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಅದರ ಪಕ್ಕ ಒಂದು ಬೆಲ್ ಬಟನ್ ಇದೆ, ಅದನ್ನು ಕ್ಲಿಕ್ ಮಾಡಿ. ನಾವು ಯಾವುದೇ ವಿಡಿಯೋಸ್ಗಳನ್ನು ಹಾಕಿದಾಗ ನಿಮಗೆ ಅಪ್ಡೇಟ್ ಸಿಗ್ತಾ ಇರುತ್ತೆ. ಹಾಗೆ ಈ ಒಂದು ಫೋನ್ನ ಒಂದು ಫೀಚರ್ಸ್ಗಳನ್ನ ನೋಡೋದಾದ್ರೆ ತುಂಬಾ ಸ್ಟೈಲಿಶ್ ಆಗಿ ಈ ಒಂದು ಫೋನ್ನ ಮಾಡಿದ್ದಾರೆ. ಈ ಒಂದು ಫೋನ್ನ ಒಂದು ಸ್ಕ್ರೀನ್ ಡಿಸ್ಪ್ಲೇ ನೋಡೋದಾದ್ರೆ 2.4 ಇಂಚು, 2.5 ಇಂಚಿನ ಒಂದು ಸ್ಕ್ರೀನ್ ಬರುತ್ತೆ. ಹಾಗೆ ಇದರೊಂದು ಕೀಪ್ಯಾಡ್ನ ನೋಡೋದಾದ್ರೆ ಆಲ್ಫಾ ನ್ಯೂಮರಿಕ್ ಕೀಪ್ಯಾಡ್ನಲ್ಲಿ ಇದನ್ನು ಮಾಡಿದ್ದಾರೆ. ಈ ಒಂದು ಮೊಬೈಲ್ ಸುಮಾರು 24 ಭಾಷೆಗಳನ್ನು ಸಪೋರ್ಟ್ ಮಾಡ್ತಾ ಇದೆ. ಹಾಗೆ ಇದರಲ್ಲಿ ಬ್ಯಾಟ್ರಿ, ಅದ್ರ ಜೊತೆ ನಿಮಗೆ ಚಾರ್ಜರ್ ಕೂಡ ಸಿಗ್ತಾ ಇದೆ. ಹಾಗೆ ಮೆಮೊರಿ ಕಾರ್ಡನ್ನು ಕೂಡ ಇದಕ್ಕೆ ನೀವು ಹಾಕೋಬಹುದು. ಹಾಗೆ ಇದಕ್ಕೆ ಮೈಕ್ರೋಫೋನ್, ಸ್ಪೀಕರ್ ಕೂಡ ಇದೆ, ಹೆಡ್ಫೋನ್ ಕೂಡ ಹಾಕೋಬಹುದು. ಹಾಗೆ ನೀವು ಕಾಲ್ ಹಿಸ್ಟ್ರಿ, ಫೋನ್ ಡೀಟೇಲ್ಸ್ನೆಲ್ಲ ನೋಡ್ಬೋದು. ಹಾಗೆ ಇದರಲ್ಲಿ ಇನ್ಬಿಲ್ಟ್ ರಿಂಗ್ ಟೋನ್ಸ್ಗಳು, ಹಾಗೆ FM radio, torch light ಇದೆಲ್ಲ ಇದೆ. ಹಾಗೆ ಇದರೊಂದಿಗೆ ನೀವು ಜಿಯೋ ಟಿವಿ, ಜಿಯೋ ಮೂವೀಸು, ಹಾಗೆ ಜಿಯೋದ ಇನ್ಯಾವ್ಯಾವ ರೀತಿ ಆ್ಯಪ್ಸ್ಗಳಿದೋ ಅವೆಲ್ಲ ಆ್ಯಪ್ಸ್ಗಳು ಇದರಲ್ಲೇ ಇನ್ಬಿಲ್ಟ್ ಆಗಿ ಬರುತ್ತೆ, ನೀವು ಅದನ್ನು ಬಳಸ್ಕೋಬಹುದು. ಹಾಗೆ ಈ ಒಂದು ಜಿಯೋ ಫೋನಲ್ಲಿ ನೀವು ಜಿಯೋ ಸಿಮ್ನ ಮಾತ್ರ ಬಳಸಬೇಕಾಗುತ್ತೆ. ನೀವು ಈ ಒಂದು ಜಿಯೋ ಸಿಮ್ನ ಬಳಸ್ಕೊಂಡ್ಬಿಟ್ಟು ಈ ಒಂದು ಫೋನ ನೀವು ಉಪಯೋಗಿಸ್ಬೋದು. ಹಾಗೆ ಈ ಒಂದು ಫೋನ್ ಯಾವಾಗ ಲಾಂಚ್ ಆಗ್ತಿದೆ ಅಂತ ನೀವು ಕೇಳೋದಾದ್ರೆ, ಈ ಒಂದು ಫೋನ್ ಈಗ ಲಾಂಚ್ ಆಗಿಲ್ಲ, ಜಸ್ಟ್ ಅವರು ಅನೌನ್ಸ್ ಮಾಡಿದ್ದಾರೆ. ಈ ಒಂದು ಫೋನ್ ನಮಗೆ ಆಗಸ್ಟ್ 15ಕ್ಕೆ, ಅಂದರೆ ಭಾರತದ 70ನೇ ವರ್ಷದ ಸಂಭ್ರಮಾಚರಣೆಯಲ್ಲಿ ಈ ಒಂದು ಫೋನ್ ಅವರು ಲಾಂಚ್ ಮಾಡಲಿಕ್ಕೆ ಒಂದು ನಿರ್ಧರಿಸಿದ್ದಾರೆ. ಆಗಸ್ಟ್ 15 ನಂತರ ಆ ಒಂದು ಫೋನ್ ಲಾಂಚ್ ಆದ ನಂತರ ಅದು ಟೆಸ್ಟಿಂಗ್ ನಡೀತಾ ಇದೆ ಅದರದ್ದು. ಹಾಗೆ ಆಗಸ್ಟ್ 24ರಂದು ಅದಕ್ಕೆ ನೀವು Pre booking ಮಾಡ್ಕೋಬಹುದು, ಅಂದ್ರೆ ಮುಂಚಿತವಾಗಿ ಮುಂಗಡವಾಗಿ ಬುಕ್ ಅನ್ನ ಮಾಡ್ಬೋದು. ಅದಕ್ಕೆ ನೀವೇನ್ ಮಾಡ್ಬೇಕಾಗುತ್ತೆ ಅಂದ್ರೆ ನಿಮ್ಮ ಮೊಬೈಲ್ನಲ್ಲಿರೋ ಮೈ ಜಿಯೋ ಆ್ಯಪ್ ಅಥವಾ ನೀವು ರಿಲಯನ್ಸ್ನ ಹತ್ತಿರದ ಒಂದು ಡಿಜಿಟಲ್ ಸ್ಟೋರ್ಗಳಿಗೆ ಭೇಟಿ ಕೊಟ್ಬಿಟ್ಟು ಆಗಸ್ಟ್ 24ರ ನಂತರ ಈ ಒಂದು ಫೋನ್ನ ನೀವು ಬುಕ್ ಮಾಡಬಹುದು. ಹಾಗೆ ಸೆಪ್ಟೆಂಬರ್ ಮೊದಲನೇ ವಾರದಿಂದ ಈ ಒಂದು ಫೋನ್ಗಳನ್ನ ನಿಮಗೆ ಹಂಚಿಕೆ ಮಾಡಲಾಗುತ್ತೆ. ಯಾರು ಮೊದಲು ಬಂದು ತಗೋತಾರೋ ಅವರಿಗೆ ಈ ಒಂದು ಫೋನ್ ಸಿಗ್ತಾ ಇದೆ. ಎಲ್ಲ ರಿಲಯನ್ಸ್ ಡಿಜಿಟಲ್ ಸ್ಟೋರ್ಗಳಲ್ಲಿ ಈ ಒಂದು ಫೋನ್ ಸಿಗ್ತಾ ಇದೆ. ಯಾರು ಬುಕ್ ಮಾಡಿರ್ತಾರೋ ಅವರಿಗೆಲ್ಲ ಈ ಒಂದು ಫೋನ್ ಸಿಗುತ್ತೆ. ಅಂದ್ರೆ ವಾರಕ್ಕೆ ಸುಮಾರು 5 ಮಿಲಿಯನ್ಗಳಷ್ಟು ಫೋನ್ಗಳನ್ನು ಅವರು ಸೇಲ್ ಮಾಡುವ ಒಂದು ಗುರಿಯನ್ನು ಹೊಂದಿದ್ದಾರೆ. ಗೆಳೆಯರೆ, ನಿಮ್ಮೆಲ್ಲರೂ ಒಂದು ಪ್ರಶ್ನೆ ಇರ್ಬೋದು, ಈ ಒಂದು ಫೋನ್ ಏನು ತುಂಬಾ ಫ್ರೀಯಾಗಿ ಕೊಟ್ಬಿಡ್ತಾರಾ, ಏನು ಕೊಡೋದು ಬೇಡ ನಾವು ಅಂತೇಳಿ. ಇದಕ್ಕೆ ನೀವೇನ್ ಮಾಡ್ಬೇಕಾಗುತ್ತೆ ಅಂದ್ರೆ ಸೆಪ್ಟೆಂಬರ್ 1 ನಂತರ ನೀವು ಫೋನ್ ತಗೊಳಕ್ ಹೋದಾಗ ಅಲ್ಲಿ ನೀವು ನಿಮ್ಮ ಒಂದು ಫಿಂಗರ್ ಪ್ರಿಂಟು ಅಥವಾ ನಿಮ್ಮ ಆಧಾರ್ ಕಾರ್ಡ್ ಒಂದು ಡಾಕ್ಯುಮೆಂಟ್ಸ್ಗಳನ್ನು ಕೊಟ್ಬಿಟ್ಟು ನೀವು ಸುಮಾರು 1500 ರೂಪಾಯಿನ ಪೇ ಮಾಡಬೇಕಾಗುತ್ತೆ. ಈ ಒಂದು 1500 ರೂಪಾಯಿ ಯಾಕೆ ಪೇ ಮಾಡಬೇಕಾಗುತ್ತೆ ಅಂದ್ರೆ, ನೀವು ಈ ಒಂದು ಫೋನ್ನ ಮಿಸ್ಯೂಸ್ ಆಗದೆ ಇರಲಿ, ಈ ಒಂದು ಫೋನ್ನ ತಪ್ಪು ಬಳಕೆ ಮಾಡದೇ ಇರಲಿ ಅಂತೇಳಿ ಅವರು 1500 ರೂಪಾಯಿನ ಒಂದು ಏನು ಡೆಪಾಸಿಟ್ನ ಇಸ್ಕೊತಿದ್ದಾರೆ. ನೀವು 3 ವರ್ಷಗಳ ನಂತರ, ನೀವು 3 ವರ್ಷ ಒಂದು ಫೋನ್ನ ಬಳಸ್ಬಿಟ್ಟು, ಅಂದ್ರೆ ಸುಮಾರು 36 ತಿಂಗಳು ಈ ಒಂದು ಫೋನ್ನ ಬಳಸ್ಬಿಟ್ಟು ಮತ್ತೆ ಇದನ್ನ ತಗೊಂಡೋಗ್ಬಿಟ್ಟು ನೀವು ರಿಲಯನ್ಸ್ ಜಿಯೋ ಡಿಜಿಟಲ್ ಸ್ಟೋರಲ್ಲಿ ವಾಪಸ್ ಕೊಟ್ರೆ ಅವರು ನಿಮಗೆ ಸಂಪೂರ್ಣವಾಗಿ ಈ 1500 ರೂಪಾಯಿನ ನಿಮಗೆ ವಾಪಸ್ ಕೊಡ್ತಾರೆ. ಹಾಗೆ ಈ ಒಂದು ಫೋನ್ ತಗೊಂಡ್ಮೇಲೆ ನೀವು ಉಚಿತವಾಗಿ ಡೇಟಾ ಕಾಲ್ಸು ಮತ್ತೆ SMS ಅವನ್ನೆಲ್ಲ ಮಾಡಲಿಕ್ಕೆ ಯಾವ ಪ್ಲಾನ್ಗಳನ್ನ ಹಾಕೋಬೇಕು ಅಂತೇಳಿ ಹೇಳ್ತೀನಿ. ಈ ಒಂದು ಉಚಿತ ಡೇಟಾ ಮತ್ತು ಕಾಲಿಂಗ್ ಸರ್ವಿಸ್ ನೀವು ಪಡ್ಕೋಬೇಕು ಅಂದ್ರೆ ಸುಮಾರು 153 ರೂಪಾಯಿ ಪ್ಯಾಕನ್ನು ನೀವು ಹಾಕೋಬೇಕಾಗುತ್ತೆ. 153 ರೂಪಾಯಿ ಪ್ರತಿ ತಿಂಗಳು ಹಾಕ್ಸ್ಕೊಂಡು ಹೋದ್ರೆ ನಿಮಗೆ ಅನಿಯಮಿತ ಕರೆಗಳು, ಒಂದು ಅನಿಯಮಿತ ಡಾಟಾ ಹಾಗೂ ಉಚಿತವಾದಂಥ ಒಂದು SMS ನ ವ್ಯವಸ್ಥೆ ಅದು ಇರುತ್ತೆ. ಪ್ರತಿ ತಿಂಗಳು ನೀವು 153 153 ರೂಪಾಯಿ ರೀಚಾರ್ಜ್ ಮಾಡ್ಕೊತ ಹೋಗಬೇಕಾಗುತ್ತೆ. ಹಾಗೆ ನಿಮಗೆ ಒಂದು ವಾರದ ವ್ಯಾಲಿಡಿಟಿ ಬೇಕು ಅಂದರೆ 54 ರೂಪಾಯಿಗಳ ರೀಚಾರ್ಜ್ ಮಾಡ್ಕೋಬೇಕಾಗುತ್ತೆ. ಹಾಗೆ ಕೇವಲ 2 ದಿನದ ವ್ಯಾಲಿಡಿಟಿ ಅಂದರೆ 24 ರೂಪಾಯಿಗಳ ರೀಚಾರ್ಜ್ ಮಾಡ್ಕೋಬೇಕಾಗುತ್ತೆ. ಅದಕ್ಕೆ ನೀವೇನು ಮಾಡಬೇಕು ಅಂದರೆ 153 ರೂಪಾಯಿ ರೀಚಾರ್ಜ್ ಮಾಡ್ಕೊಂಡು ಒಂದು ತಿಂಗಳು ಅನ್ಲಿಮಿಟೆಡ್ ಆಗಿ ಬಳಸ್ಕೋಬಹುದು. ಗೆಳೆಯರೇ, ಇದು ಸದ್ಯಕ್ಕೆ ಬಂದಂಥ ಸುದ್ದಿ. ಇನ್ನು ಯಾವುದೇ ರೀತಿಯಾದಂಥ ಹೊಸ ಹೊಸ ಅಪ್ಡೇಟ್ಸ್ಗಳು ಬಂದಾಗ ನಿಮಗೆ ಮೊದಲಿಗೆ ಅಪ್ಡೇಟ್ ಮಾಡ್ತೀನಿ. ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ವಿಡಿಯೋ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲ ಕಡೆ ಶೇರ್ ಮಾಡಿ. ನಿಮ್ಮ ಯಾವುದೇ ಪ್ರಶ್ನೆಗಳಿಗೆ ಈ ಒಂದು ವಿಡಿಯೋದ ಕೆಳಗಡೆ ಇರೋ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಧನ್ಯವಾದಗಳು.